ಈಗ ನಾನು ಒಬ್ಬೊಬ್ಬರ ಹೆಸರು ಓದ್ತೀನಿ. ಈಗ ನಾವೊಂದು B E M B A post graduation ಓದಿದವರಿಗೆ ಒಂದು ಇದನ್ನು ಕೊಡ್ತಾ ಇದ್ವಿ. ಅದಕ್ಕಿಂತ ಸ್ವಲ್ಪ ಕಮ್ಮಿ ಓದ್ತಿದ್ದವರಿಗೆ ಒಂದು ರೀತಿ ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದ್ವಿ. ಅದು ಎರಡು ದಾರ ಭಾಗ ಮಾಡ್ಕೊಂಡಿದ್ವಿ. ಅದು ಹೆಸರು ಬರೆದಿಲ್ಲ ನಾವು, ಎರಡು ಭಾಗ ಮಾಡಿಕೊಂಡು ನಾವು ಕೊಡ್ತಾ ಇದ್ವಿ. ಈಗ ನಾನು first B E M B A ಮತ್ತು ಪೋಸ್ಟ್ ಗ್ರಾಜುಯೇಷನ್ ಯಾರು ಓದ್ತೀವಿ ಅವ್ರು ಮಾತ್ರ ಕರಿತೀನಿ ಫಸ್ಟು, ಅವ್ರು ಬಂದು ತೊಗೋಬೇಕು. ಮತ್ತು ಇನ್ನು ಕೆಲವರು ಒಂದು ಏಳು ಎಂಟು ಹತ್ತು ಜನ ಇಲ್ಲಿ ಊರಲ್ಲಿ ಇಲ್ಲ. ಅವರು ಚೆನ್ನೈ, ಬಾಂಬೆ ಮತ್ತು ಚಿಕ್ಕಬಳ್ಳಾಪುರ, ಗದಗ, ಸೇಲಮ್ಮು, ಬೇರೆ ಬೇರೆ ಕಡೆ ಇದ್ದಾರೆ. ಅವರು ಬರೋಕ್ಕಾಗ್ತಿಲ್ಲ. ಅವ್ರಿಗೆ ನಾನು ಆನ್ಲೈನ್ ಟ್ರಾನ್ಸ್ಫರ್ ಮಾಡ್ತೀನಿ ಸೋಮವಾರ ದಿವಸ. ಮತ್ತು ಇಲ್ಲಿ ಬಂದಿದ್ದವ್ರು ಮಾತ್ರ ಕೊಡ್ತೀವಿ. ಇನ್ನು ಮಿಕ್ಕಿದ್ದವ್ರು ಅಕಸ್ಮಾತ್ ಯಾರು ಬಂದಿಲ್ಲದೆ ಹೋದರೆ ನಾನೆಲ್ಲ ಟಿಕ್ ಮಾಡ್ಕೊಂಡು ಯಾರೋ ಬಂದಿಲ್ಲ ಅಂತ ಹೇಳಿ, ಬಂದಿಲ್ಲದೆ ಹೋದರೆ ನಾನು ಫೋನ್ ಮಾಡಿ ಅವ್ರಿಗೆ ಆನ್ಲೈನ್ ಟ್ರಾನ್ಸ್ಫರ್ ಮಾಡ್ತೀನಿ, ಅಥವಾ ಅವರೇ ಬಂದು ಯಾವಾಗಾದ್ರೂ ಕಲೆಕ್ಷನ್ ಮಾಡ್ಕೋಬೋದು. ಹರ್ಷಿಣಿ ಯಾರು ಬಂದಿಯಾರ? Harshini R, daughter of Raghavendra N. ಹಾಂ, ಇವರು ಎಂ ಕಾಮ್ ಓದ್ತಾ ಇದ್ದಾರೆ.
ನಮಸ್ಕಾರ ಬಿಡಿ ಕೊಡಮ್ಮ. ಯಾರು ನಮಸ್ಕಾರ ಮಾಡಬೇಡಿ, ಹಣ ಇಟ್ಟು ನಮಸ್ಕಾರ ಮಾಡಿ, ಅಲ್ಲಿ ಮಾಡಬೇಡಿ.
ಮಾಡ್ಕೋತಾ ಇದೆಯಾ? ಹಾಂ, ಮಾಡ್ತೇನೆ ಮಾಡ್ತೇನೆ. ಹರ್ಷಿಣಿ ಯಾರು? ಆಮೇಲೆ Karthik N S, N S Karthik, son of Nagesh S. B E fifth semester ಓದ್ತಾ ಇದ್ದಾನೆ.
ನಮಸ್ಕಾರ ಮಾಡ್ಬೇಡಪ್ಪ.
ಆಮೇಲೆ ಒಟ್ಟಿಗೆ ನಮಸ್ಕಾರ ಮಾಡ್ಬೇಕಲ್ಲ.
ಅಲ್ಲಿ ರಾಯರು ಮಾಡಿಬಿಡಿ ಕಡೆ.
ಮಾಧವ ಅಂಬರೀಷ್ ಅವ್ರ ತಂದೆ, ಅವ್ರ ಪರವಾಗಿ ತಂದೆ ಶ್ರೀಧರ್ ಅವರು ಬಂದಿದ್ದಾರೆ. ಇವನು ಬಿ ಇ ಫಿಫ್ತ್ ಸೆಮಿಸ್ಟರ್ ಓದ್ತಾ ಇದ್ದಾನೆ.
ಇಲ್ಲ, ಸಂಗೀತ ಲೈನ್ ಅಂದ್ಕೊಂಡ್ರೆ ಬಿ ಕಳಿಸಿದ್ರೆ.
Mohit G Swami
ಏನೇನು ಮಾಡ್ತಾರ ಮಾಡಲಿ ಅವರು.
B third year ಓದ್ತಾನೆ. ಆಮೇಲೆ Suvidya G M B A ಓದ್ತಾರೆ ಅವರು. ನಮ್ಮ ಅನ ನಮ್ಮ ಅರ್ಚಕರು ಅನಂತಾಚಾರ್ಯ ಅವರ ಮಗ ಅಕ್ಷೋಭ್ಯ ಅಂತೇಳಿ ಅವನು ಶಾಸ್ತ್ರ ಪಾಠವನ್ನು ಅಧ್ಯಯನ ಮಾಡ್ತಾನೆ. ಅವನ ಸ್ಕೂಲಿಂದ ಅವರ ವಿದ್ಯಾಪೀಠದಿಂದ ಬರೋಕ್ಕಾಗ್ತಾ ಇಲ್ಲ, ಅವನ ಪರವಾಗಿ ಬಂದು ಆಚಾರ್ಯ ಇಸ್ಕೋಬೇಕು ಅಂತ ಹೇಳ್ಬೋದು.
ಇರ್ತಾರೆ.
ಚಂದನ ರಾವ್ ಆಯ್ತಲ್ಲ ಆಯ್ತಲ್ಲ ಆಯ್ತು. ಚಂದನ ರಾವ್ ನೀವು ಬಿ ಸೆಕೆಂಡ್ ಇಯರ್ ಓದ್ತಾನೆ. ಆಮೇಲೆ ಮೇಘಾ ಎಸ್, ಇವರು ನಮ್ಮ ಮಠದಲ್ಲಿ ಅಡುಗೆ ಮಾಡ್ತಾರೆ ಅವ್ರ ತಂದೆ ಶ್ರೀನಿವಾಸ್ ಅಂತೇಳಿ. ಅವರ ಮಗಳು, ಅವಳು ಭಾಳ ಬ್ರಿಲಿಯಂಟ್ ಸ್ಟೂಡೆಂಟು.
ಕಡೆ ನಿಲ್ಸ್ಕೊಂಡು ಈ ಕಡೆ ಬೆನ್ನು ಕಾಣುತ್ತೆ.
ಅವಳಿಗೂ ಅವರ ಮಠದಿಂದ ಒಂದು ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀವಿ. ಮತ್ತು ಇನ್ನೊಂದು ಅಂತಂದರೆ ಇವಳ ಅಣ್ಣ, ನೀವು ಇವಳ ಅಣ್ಣ ಪವನ್ ಅಂತೇಳಿ, ಅವನು ಎಮ್ ಬಿ ಬಿ ಎಸ್ ಓದ್ತಾರೆ. ಅವರ full M B B S sponsorship ನಮ್ಮ ಮಠದಿಂದ ಮಾಡ್ತಾ ಇದ್ವಿ. ಇದನ್ನು ಇಡೀ ಟೀಮ್ ನಮ್ಮ ಮಠದಿಂದ ಮತ್ತು ನಮ್ಮ ಪವನ್ ಕಶ್ಯಪ್ ಅಂತ ಒಬ್ಬ ಇದ್ದಾರೆ, ನಮ್ಮ ಮಠದ ಟ್ರಸ್ಟಿಯವರು. ಅವರ ಒಂದು ಬೇರೆ ಒಂದು ಗ್ರೂಪ್ ಮಾಡ್ಕೊಂಡು ಆ ಗ್ರೂಪಿಂದ ಅವರ ಪೂರ್ತಿ ಅವರ ಅಣ್ಣನ sponsorship M B B S ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ. ಅಷ್ಟು ಕೂಡ ನಮ್ಮ ಮಠದ ಮುಖಾಂತರ ಅವರು ಸ್ಪಾನ್ಸರ್ ಆಗ್ತಾರೆ. ಅವರು ಕೂಡ ಅವನು ಬರೋಕ್ಕಾಗಿಲ್ಲ, ಅವರ ಅಭಿನಂದನೆ ಸಲ್ಲಿಸ್ತೀನಿ. ಅವ್ರ ತಂದೆ ಶ್ರೀನಿವಾಸ್ ಅವರು,
ಶ್ರೀನಿವಾಸ. ಇರೇ.
ಇವರು ಅವ್ರ ತಂದೆ ನಮ್ಮ ಮಠದಲ್ಲಿ ಅಡುಗೆಯವರು, ಹೆಸರು ಅಡುಗೆಯವರು ಅಂದರೆ ಟ್ವೆಂಟಿ ಫೋರ್ ಅವರ್ ಸರ್ವೀಸು, ಭಾಳ ಒಳ್ಳೆ ಕೆಲಸ ಮಾಡ್ತಾರೆ. ಆದರೆ ಮಕ್ಕಳನ್ನ ಓದಿಸ್ಬೇಕು, ಮಕ್ಕಳು ಓದಿಸ್ಬೇಕು ಇವ್ರಿಗೆ ಎಷ್ಟು ಇದೆಯೋ ನಂಗೆ ಗೊತ್ತಿಲ್ಲ. ಆದರೆ ಅವ್ರ ಮಕ್ಕಳಿಗೆ ಇರೋ ಚೈತನ್ಯ, ಅವ್ರ ಮಗನ ಬಗ್ಗೆ ಒಂದು ನಾನು ಮಾತು ಹೇಳಲೇಬೇಕು. ಅವನು ಎಮ್ ಬಿ ಬಿ ಎಸ್ ಓದಬೇಕು. ಅವನು ಆ್ಯಕ್ಚುಲಿ ಪಿ ಯು ಸಿನಲ್ಲಿ ಒಳ್ಳೆ ಪರ್ಸೆಂಟೇಜ್ ಬಂತು, ಅವನು M B B S try ಮಾಡ್ದೆ ಒಂದು ಸಲ. ಆದರೆ ಅವನಿಗೆ ಗೌರ್ಮೆಂಟ್ ಕೋಟದಲ್ಲಿ ಸೀಟ್ ಸಿಕ್ಕಿಲ್ಲ. ನಾನು ಬೇಡಪ್ಪ ಬಿಗೆ ಹೋಗು, ನೀನು ಬಂದಿದೆಯಲ್ಲ ಅಂತಂದು. ಇಲ್ಲ ಅಂಕಲ್, ನನ್ನ ಎಮ್ ಬಿ ಬಿ ಎಸ್ ಮಾಡಲೇಬೇಕು ಅಂತಂದ. ಇಲ್ಲಪ್ಪ, ನಿನಗೆ ಅಷ್ಟೊಂದು ಸ್ಪಾನ್ಸರ್ ಮಾಡ್ಲಿಕ್ಕೆ ಆಗಲ್ಲ, ಸಿಕ್ಕಾಪಟ್ಟೆ ಕಾಸ್ಟ್ ಆಗುತ್ತೆ, ಮೇಂಟೈನ್ ಮಾಡೋಕ್ಕಾಗಲ್ಲ, ನಿನಗೂ ಕಷ್ಟ ಆಗುತ್ತೆ ಅಂತಂದು ಅವನು ಹಠ. ಇಲ್ಲ ಅಂಕಲ್, ಮಾಡೇ ಮಾಡ್ತೀನಿ ಅಂತಂದು ಒಂದು ವರ್ಷ ಓದಿದ್ದನ್ನು ವಿಡ್ರಾ ಮಾಡಿ ಮತ್ತೆ ಬರೆದ ಎಕ್ಸಾಮ್, ಸಿ ಇ ಟಿ exam ಇನ್ನೊಂದು ಸಲ ಬರೆದು M B B S C seat ಸಿಕ್ಕಿ ಈಗ ಒಳ್ಳೆ ಡಿಸ್ಟಿಂಕ್ಷನ್ ಪಾಸ್ ಆಗ್ತಾರೆ. ಈಗ ಇದನ್ನು ಸಿಕ್ಸ್ತ್ ಸೆಮಿಸ್ಟರ್ ಅಲ್ಲ, Third year sixth semester ಓದ್ತಾರೆ.
Third year.
ಒಂದು ಎರಡು ವರ್ಷ ಆದರೆ ಅವ್ರಿಗೆ.
ಡಾಕ್ಟ್ರು ಇವರು. ಇವ್ರ ಅಪ್ಪ ಎಷ್ಟು ಕಷ್ಟಪಟ್ಟಿದ್ದಾರೆ ಅದು ನಮಗೆ ಗೊತ್ತು, ಎಲ್ರಿಗೂ ಮಠದವ್ರೆಲ್ರಿಗೂ ಗೊತ್ತೇ ಇದೆ. ಆದರೆ ಅದನ್ನು ಅವನ ಅವರ ಮಗ ಸಾರ್ಥಕ ಮಾಡಿ ಮುಂದೆ ಬಂದು ಒಳ್ಳೆ ಡಾಕ್ಟ್ರಾಗಿ ಅವ್ರ ಮುಂದೆ ಡಾಕ್ಟರ್ ಆಗಿ ಎಮ್ ಡಿ ಎ ಓದಬೇಕು ಅಂತ ಅದು ಕೂಡ ನಾವು ಮಾಡಿಸ್ತೀವಿ. ಅವ್ರು ಓದಿ ಮುಂದೆ ಬರಬೇಕು ಅಂತ ನಮ್ಮ ಅಪೇಕ್ಷೆ. ಇಲ್ಲ ಇಲ್ಲ, ಅವ್ರಿಗಿಲ್ಲ, ಅವ್ರಿಗಿಲ್ಲ, ಅವ್ರ ಮಕ್ಕಳು ಕೊಟ್ಬಿಟ್ಟಿದೆ ಅಷ್ಟೇ.
ಕೊಡ್ಬೋದು ಅವ್ರಿಗೆ.
ನೆಕ್ಸ್ಟ್ ಇದೆ,
ಇನ್ನಾಯ್ತು.
ಅದಾಯಿತು.
ಆಯ್ತಾ?
ಇನ್ನು ಯಾರು ಬಂದಿಲ್ಲ ಅವ್ರನ್ನ ಅಲ್ಲೇ ಕಳಿಸ್ಕೊಡ್ತೀವಿ.
ಇದೊಂದು ಬ್ಯಾಲೆನ್ಸ್ ಇತ್ತು.
ಅಕ್ಷತಾ ಬಿ ಎಸ್ ಇವರು ಬಿ ಕಾಮ್ ಓದ್ತಾ ಇದ್ದಾರೆ, ಅವರ ಪರವಾಗಿ ಅವ್ರ ತಾಯಿ ಬಂದಿದ್ದಾರೆ. Next Akshata Kaustubha, Akshata Kaustubha daughter of Sheshagiri, ಇವರು ಸೆಕೆಂಡ್ ಪಿ ಯು ಸಿ ಓದ್ತಾ ಇದ್ದಾರೆ. ಅನನ್ಯ ಡಿ ಬಂದಿಲ್ಲ ಅಲ್ಲ, ಅನನ್ಯ ಡಿ ಪೆಂಡಿಂಗ್ ಇದೆ. ಅನಿರುದ್ಧ್ ವಿಠಲ್, ಅನಿರುದ್ಧ್ ವಿಠಲ್. ಅಪೂರ್ವ ಡಿ ಆರ್ ಬಂದಿಲ್ಲ ಅಲ್ಲ, ಅಪೂರ್ವ ಡಿ ಆರ್ ಬಂದಿಲ್ಲ. ಓಕೆ. ಅರುಂಧತಿ ಆರ್ ಇಂದುರ್ವೇದಿ, ಇವಳು ಬಿ ಕಾಮ್ ಬಿ ಕಾಮ್ ಓದ್ತಾಳೆ. ನೆಕ್ಸ್ಟ್ ಬಿ ಎಸ್ ಸ್ಫೂರ್ತಿ ಬಂದಿಲ್ಲ ಅಲ್ಲ, ಸ್ಫೂರ್ತಿ ಇಲ್ಲ. ಬಿ ಸಾಯಿ ವೈಭವ್
ನಮಸ್ಕಾರ ಮಾಡ್ಬಿಡಿ.
ಇಲ್ಲ ಇಲ್ಲ, ಸೆಕೆಂಡ್ ಪಿ ಯು ಸಿ ಓದ್ತಾನೆ ಹುಡುಗ. ಬಾಲಾಜಿ ಆರ್ ಬಂದಿಲ್ಲ.
ಏ ನಮಸ್ಕಾರ ಮಾಡ್ಬಿಡಪ್ಪ.
ದಾಕ್ಷಾಯಣಿ ಅಂಗದಾಚಾರ ಬಂದಿಲ್ಲ. Dhruva D N second P U C ಓದ್ತಾನೆ. ಭಾರ್ಗವಿರಾವ್ ಬಂದಿಲ್ಲ. ಜಿ ಎನ್ ಅಂಬಿಕಾರಾವ್ ಮತ್ತು ದಾಕ್ಷಾಯಣಿ ರಾವ್ ಅವರು ವೃಕೋದರಾಚಾರ್ಯ ಅವ್ರ ತಂದೆ ಅಡುಗೆಯವರು. ಅವ್ರ ಮಕ್ಕಳನ್ನ ಒಳ್ಳೆ ರೀತಿಯಲ್ಲಿ ಓದಿಸ್ತಾರೆ. ಇಬ್ಬರು ಫಸ್ಟ್ ಕ್ಲಾಸಲ್ಲಿ P U C B com ಓದ್ತಾರೆ. ಅವ್ರಿಗೆ ನಾ ಆಲ್ರೆಡಿ ಸ್ಕಾಲರ್ಶಿಪ್ ಕೊಟ್ಬಿಟ್ಟಿದ್ವಿ, ಯಾಕಂದರೆ ಅವರು ಬರೋಕ್ಕಾಗಿಲ್ಲ, ಅವ್ರು ಕೊಟ್ಬಿಟ್ಟಿದ್ವಿ. ಜಯಶ್ರೀ ರಾಗ್ ನಿನ್ನೆ ಫೋನ್ ಮಾಡಿದ್ರು, ಅವರು ಕರೆಕ್ಟ್ ಅವ್ರಿಗೆ ಏನೋ ಅನನುಕೂಲ ಬರೋಕ್ಕಾಗ್ತಿಲ್ಲ ಅಂತ ಹೇಳಿದ್ದಾರೆ. K Bhavana Rao second P U C. Next Karnam Rohit, Karnam Rohit ಅದು ಇವರು ನಮ್ಮ ಮಠದ ಮ್ಯಾನೇಜರ್ ಮಗ. ಅವ್ರ ತಂದೆ ರಘುನಾಥರಾವ್ ಅಂತೇಳಿ ಮಠದಲ್ಲಿ ಮ್ಯಾನೇಜರ್ ಆಗಿದ್ದಾರೆ, ಅವ್ರ ಮಗ ಅವರು. ಸೆಕೆಂಡ್ ಪಿ ಯು ಸಿ ಓದ್ತಾನೆ.
ಇಲ್ಲೇ ಇದ್ದಾರೆ. ಇಲ್ಲಪ್ಪ.
Keerthana N S son of Nagesh, B C A first semester six hundred out of six hundred ಅವಳು.
Madhushree Kathote, S L C eighty five percent. ಇವರು ಮಾತ್ರ ಮಾರ್ಕ್ಸ್ ಹೇಳಿದೆ ಅಂತ ಹೇಳಿ ಮತ್ತೆ ಬೇರೆಯವರು ಹೇಳಬೇಕಾಯ್ತು, ಮರ್ತುಬಿಟ್ಟೆ ಅಷ್ಟೇ ನಾನು, ಅವ್ರು ಹೇಳಲಿಲ್ಲ ಅಂತ ಅನ್ಕೋಬೇಡಿ. Maitri S Rao, second P U C. Maya S Rao, ಇವರಿಬ್ಬರು ಅಕ್ಕ ತಂಗಿರು, ಸೆಕೆಂಡ್ ಪಿ ಯು ಸಿ ಒಬ್ಬರು, ಎಸ್ ಎಲ್ ಸಿ ಒಬ್ಬರು. Mohak M P. Kolluru G Dami, second P U C distinction. Pranav M M, ಇವರು ಮಂಚನಹಳ್ಳಿರೋದು, ಅಲ್ಲಿಂದ ಬಂದಿದ್ದಾನೆ. ಅವರ ತಮ್ಮ ಬಂದಿಲ್ಲಲ್ಲ, ಇಲ್ಲ, ಇಬ್ಬರದ್ದು ಕೊಟ್ಬಿಡು.
ಹ್ಞೂ
ಪ್ರಣವ್ ಎಮ್ ಎಮ್ ಮತ್ತು Raju M M, Pranav M M, Raju M M ಇಬ್ಬರದಿದೆ.
ಇನ್ನೊಂದು ಬನ್ನಿ. ಇಲ್ಲ ಬಾ.
ಒಬ್ಬ ಬಿ ಸಿ ಎ, ಇಬ್ಬರು B C A. Rakshavi son of C A Venkatesh, daughter ಬಂದಿದ್ದಾನೆ.
ಮ
ರಂಜಿತಾ ರಮೇಶ್, ರಂಜಿತಾ ರಮೇಶ್ ಪರವಾಗಿ ಅವರ ಮಗಳು ಬಂದಿಲ್ಲ, ಅವ್ರ ತಾಯಿ ಬಂದು ಪಡಿತಾರೆ,
ಮಧ್ಯದಲ್ಲಿ ಒಂದು ಪ್ರಾರ್ಥನಾ ಆರ್ಬಿಟ್ಬಿಟ್ರು.
ಪ್ರಾರ್ಥನಾ.
ಇಪ್ಪತ್ತೈದು.
ಬಂದಿದ್ದಾರೆ.
ಗೊತ್ತಿಲ್ಲ.
ಪ್ರಾರ್ಥನಾ ಬಂದಿಲ್ಲ, ಬಂದಿಲ್ಲ ಅವರು, ಅದಕ್ಕೆ ಹೇಳಿಲ್ಲ.
ಅವ್ರು ಬರಲ್ಲ, ಅವ್ರ ಅಕ್ಕ.
ಅವ್ರ ಅಕ್ಕ ಪ್ರಾರ್ಥನಾ ಅವ್ರದ್ದು ಟಿಕ್ ಹಾಕೊಂಡ್ಬಿಡು. ಪ್ರಾರ್ಥನಾ ಆರ್ ಪರವಾಗಿ ಅವಳ ಅಕ್ಕ ಬಂದಿದ್ದಾರೆ, ಫಸ್ಟ್ ಪಿ ಯು ಸಿ ಓದ್ತಾಳೆ, ಸಣ್ಣ ರಾಘವೇಂದ್ರ ಎಲ್ಲ. ರಂಜಿತಾ ಆಯಿತು. ಜನನಿ ನಾರಾಯಣ ಇಲ್ಲ, ಅವರು ಚ ಚೆನ್ನೈ ಅವ್ರು ಬರಲ್ಲ.
ಜನನಿ.
ದೇಶ್ ಯಾಶಿನಿ ಚೆನ್ನೈ ಬರಲ್ಲ. Sachin B Hatwar, Sachin Hatwar second P U C ninety two percent. Sankarshana P, Sankarshana P ಬಂದಿಲ್ಲ. ಶ್ರೀಹರಿ ದೇಸಾಯಿ, ಶ್ರೀಹರಿ ದೇಸಾಯಿ ಟಿಕ್ಕಾಗಿದೆ,
ಕೆಳಗಡೆದಾಗಿರೋದು ಅದಾಗಿದೆ.
ಅದು ಕೆಳಗಡೆ ಇದೆ. ಶ್ರೀಹರಿ ದೇಸಾಯಿ ಬಂದಿಲ್ಲ, ಹಂಗೆ ಬಂದಿಲ್ಲ ತಗೊಂಡು.
ದೇಶ ಬಂದಿಲ್ಲ.
Srivatsa S, second P U C ninety three percent. ನಿಮ್ದು
ಅವ್ರ ತಂದೆನೇ ಇಬ್ಬರು.
ಶ್ರೀವತ್ಸ ಎಸ್ ವಾಸುದೇವ ಶ್ರೀವತ್ಸ ಅಥವಾ ನಿಮ್ದು ಬರಲ್ಲ.
Shivaji K S.
ಇವು ಶ್ರೀವತ್ಸ ಕೆ ಎಸ್, ಇನ್ನೊಬ್ಬ ಶ್ರೀವತ್ಸ,
ಕೆ ಎಸ್ ಒಬ್ಬರಿದ್ದಾರೆ.
ಹಾಂ ಶ್ರೀವತ್ಸ ಕೆ ಎಸ್ ಒಬ್ಬರು.
ಅಲ್ಲ, ಶ್ರೀ ಗೌರಿ ಬಂದಿಲ್ಲ.
ಬನ್ನಿ ಬಂದಿದ್ದೀರಾ?
ಥರ್ಟಿ.
ಶ್ರೀ ಗೌರಿ ದಿಕ್ಕಾಗಿಲ್ಲ. ಶ್ರೀ ಗೌರಿ ತಗೊಳ್ಳಿ. Srinidhi R, Srinidhi R,
Srinidhi.
Srinidhi. ಆಮೇಲೆ ಸುಜನ ಬಂದಿಲ್ಲ. ಸುಮಧ್ವ ಬಿ ಆರ್, ಹಾಂ, ರಾಘವೇಂದ್ರ ಮಗ, ನಮ್ಮ ಅಡುಗೆ ರಾಘವೇಂದ್ರ ಇವ್ರ ತಂದೆ ಯಾರಮ್ಮ?
ಓ
ಸುಜನಾಜಿ.
ಸುಜನಾಜಿ ಆಯ್ತು, ಸುಜನಾಜಿ ಟಿಕ್ಕಾಗಿಲ್ಲ ಬಿಡಿ.
ಓ
ಹ್ಞೂ.
ಇದು ನಮ್ಮ ಅಡುಗೆ ರಾಘವೇಂದ್ರ ಮಗ Sumadhwa B R, B C ಓದ್ತಾ ಇದ್ದಾನೆ.
ಓ ಸಂತೋಷ. ಹ್ಞೂ.
ಸುಪ್ರಿಯಾ ದೇಸಾಯಿ ಬಂದಿಲ್ಲ. ಸೂರಜ್ ವಿಠಲ್, ಸೂರಜ್ ವಿಠಲ್ ಬಂದ್ಯಾನ?
ಸೂರಜ್.
ಇದು ಇನ್ನೂ ಸ್ವಲ್ಪ ಪುಸ್ತಕಗಳು. ಹಾಂ, Suraj Vittal, Suraj Kulkarni, Tanmayi H R, S L C ಓದ್ತಾರೆ. Vandana R, son of Raghavendra, daughter of Raghavendra B, ಇದು ಟಿಕ್ಕಾಗಿಲ್ಲ. ಇವಳು ಸೆಕೆಂಡ್ ಬಿ ಕಾಮು ಎಕ್ಸಲೆಂಟ್ ಅಂತ ಹೇಳಿ ಅವಳ ಮಾರ್ಕ್ಸ್ ಮಾರ್ಕ್ಸ್ ಕೊಟ್ಟಿಲ್ಲ, ಎಕ್ಸಲೆಂಟ್ ಅಂತ ರಿಮಾರ್ಕ್ಸ್ ಇದೆ ಅವಳಿಗೆ ಮಾರ್ಕ್ಸ್ ಕಾರ್ಡಲ್ಲಿ. ಆಮೇಲೆ ವರದೇಂದ್ರ ಕೆಲ್ ಕಲ್ಕೇರಿ, ಇವನು ಗದಗಲ್ಲಿದ್ದಾನೆ, ಕಳಿಸ್ಕೊಡ್ತೀನಿ ಅವರಿಗೆ. Vikas M, second P U C, ಇವರು ninety percent. Vinayaka son of Vasudevarao. Chandan R Rao, Chandan R Rao ಆಯ್ತಲ್ಲ, ಆಯ್ತು.
ಆಯ್ತು, ಅವೆಲ್ಲ ಅವೆಲ್ಲ ಆಯಿತು. ಲಾಸ್ಟ್ ಎರಡು fifty five fifty six.
Harshini R ಆಯ್ತು, ಆಯಿತು. ಕಾರ್ತಿಕ್ ಆಯಿತು.
Fifty five fifty six.
ಹಾಂ, ತೇಜಸ್ವಿನಿ, ತೇಜಸ್ವಿನಿ ಪಿ ಯು ಸಿಯಲ್ಲಿ ninety four percent. K N Anagha ಬಂದಿಲ್ಲ ಮೋಸ್ಟ್ಲಿ. ಯಾರ್ದಾರು ಬಿಟ್ಟಿದ್ದೀನಾ? ಯಾರು ಬಿಟ್ಟಿದ್ದೀನಾ?
ಸರ್, ಕೆ ನನಗ ಅವರ ದೊಡ್ಡಮ್ಮ ನಾನು ತಗೋಬೋದಾ?
ಹಾಂ, ಹೇಳಿದ್ರು ಕರೆಕ್ಟ್, ಬರೋ ವರ್ಕ್ ಆಗಲ್ಲ ಅಂತ ಹೇಳಿ. ಬನ್ನಿ ಬನ್ನಿ ಬನ್ನಿ. ಇವರು ಪಿ ಯು ಸಿಯಲ್ಲಿ ಡಿಸ್ಟಿಂಕ್ಷನ್ ಇದೆ ಅವರ ಮಗಳು. ಅವ್ರ ಪರವಾಗಿ ಅವ್ರ ದೊಡ್ಡ ಅವ್ರ ತಾಯಿ ಬರೋಕ್ಕಾಗಲ್ಲ ಅಂತ ಇವರು ಕಳಿಸ್ಕೊಟ್ಟಿದ್ದಾರೆ.
ಹ್ಞೂ.
ಅನಘ ಸಿದ್ಧಾರ್ಥ, ಅನಘ ಸಿದ್ಧಾರ್ಥ. ಯಾರಿಗಾರು ಬಿಟ್ಟಿದ್ರೆ ಹೇಳಿ, ಅಪ್ಲಿಕೇಶನ್ ಕೊಟ್ಟು ನಾನು ಫೋನ್ ಮಾಡಿದಾರೆ ಮಾತ್ರ. ಎಲ್ಲರೂ ಆಯ್ತಲ್ಲ?
ಅದರಲ್ಲಿ ಎರಡು, ಇದರಲ್ಲಿ ಎರಡು.